ಹಾಯ್ ಹೆಲೋ ನಮಸ್ಕಾರ, welcome back to YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರೋವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸೊ ತಡ ಮಾಡೋದು ಬೇಡ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ವ್ಲಾಗ್ ಬಂದು ಇವತ್ತು ಬಂದು ಸಂಕ್ರಾಂತಿ ಹಬ್ಬ. ಸೊ ಬೆಳಗ್ಗೆನೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಸ್ವಲ್ಪ ತಡವಾಗೇ ಎದ್ದಿದ್ದೀನಿ. ಸೊ ಅದೊಂದು ಸ್ವಲ್ಪ ಹಾಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ, ಬೆಳಗ್ಗೆ ಟೈಮ್ ಲೇಟಾಗಿ ಎದ್ದು ಎದ್ದು. ಜೊತೆಗೆ ಇವಾಗ ಸ್ವಲ್ಪ ತುಂಬ ಚಿಕ್ಕ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ನಮ್ಮಮ್ಮ ಕೂಡ ಬೆಳಗ್ಗೆ ಟೈಮ್ ಬೇಗ ಎಬ್ಸಲ್ಲ, ಚ ಶೀತ ಆಗಿಬಿಡುತ್ತೆ ಅಂತ ಹೇಳಿ. ಸೊ ಎಸ್, ನಾನು ಬೆಳಗ್ಗೆ ಏಳೋಷ್ಟರಲ್ಲೇ ಅಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಮಾಡಿ, ತಿಂಡಿ ಮಾಡಿ ಎಲ್ಲ ರೆಡಿಯಾಗೋಗಿತ್ತು. ಸೊ ನಾನು ಸ್ವಲ್ಪ ತಡವಾಗಿ ಎದ್ದಿದ್ದಾಯಿತು ಇವಾಗ. ಸೊ ಎದ್ದು ಆಚೆ ಬಂದೆ, ರಂಗೋಲಿ ಎಲ್ಲ ಹಾಕಿ, ಥರ ಹಬ್ಬ ಅಂತ ಅಂದರೆ ಮನೆಯೆಲ್ಲ ಜಿಗಿ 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 ಅಂತ ಇರುತ್ತೆ. ಸೊ ಪೂಜೆ ಕೂಡ ಆಗಿತ್ತು. ಸೊ ಅಮ್ಮ ಪೂಜೆ ಮಾಡೋ ಟೈಮಲ್ಲಿ ಎಬ್ಸಿ ಸ್ನಾನಕ್ಕೆ ಹೋಗು ಫಸ್ಟು ಅಂತ ಹೇಳಿ ಕಳಿಸಿದ್ರು. ಸೊ ಎಸ್, ಪೂಜೆ ಕೂಡ ಆಗಿದೆ. ಸಂಕ್ರಾಂತಿ ಹಬ್ಬ ಮಾಮೂಲಿ ವರ್ಷದಲ್ಲಿ ಮೊದಲನೇ ಹಬ್ಬ, ಅಂದರೆ ಏನು ಇಸ್ವಿ ಚೇಂಜ್ ಆಗಿದೆ, ನಮ್ಗೆ ಯುಗಾದಿ ವರ್ಷದ ಮೊದಲನೇ ಹಬ್ಬ ಅಂತ ಹೇಳ್ತಾರೆ. ಸಂಕ್ರಾಂತಿ ಹಬ್ಬ ಬಂದು ಮೊದಲನೇ ಹಬ್ಬ, ಕ್ಯಾಲೆಂಡರಲ್ಲಿ ಡೇಟು ಇಸ್ವಿ ಎಲ್ಲ ಚೇಂಜ್ ಆದಮೇಲೆ. ಸೊ ತಿಂಡಿಗೆ ಬಂದು ಪಲಾವ್, ಗಸಗಸೆ ಪಾಯಸ ಮತ್ತು ಮೊಸರು ಬಜ್ಜಿ ಮಾಡಿದ್ದಾರೆ. ಸೊ ಎಸ್, ಈ ಥರ ಶುರುವಾಗಿದೆ ದಿನ.
ನಂದು ಫ್ರೆಶ್ ಅಪ್ ಆಯಿತು. ನನ್ನ ಪುಟಾಣಿ ಸರ್ಕಸ್ ಮಾಡ್ತಿದ್ದಾನೆ, ಅವನು ರೆಡಿಯಾಗಿದ್ದಾನೆ. ಕಂದ ಅಮ್ಮ, ಹ್ಞೂ ಇದೇ ಸರ್ಕಸ್ ಯಾವಾಗಲೂ ಸಾಹೇಬ್ರದ್ದು. ತರಿಸ್ತೀನಿ, ಅವನ ಔಟ್ಲುಕ್ ತೋರಿಸ್ತೀನಿ. This is my baby outlook. How cute ಮಗ್ನೆ ಮಗ್ನೆ ಇಲ್ಲಿ ಪುಟಾಣಿ ಎಪಿಟ್ ಬೊಂಬೆ. ಹ್ಯಾಪಿ ಸಂಕ್ರಾಂತಿ ಮಗ್ನೆ, ಹ್ಯಾಪಿ ಸಂಕ್ರಾಂತಿ. ಇಲ್ಲಿ ಇಲ್ಲಿ ನೋಡು ಮಗ್ನೆ ಕಂದ, ಹ್ಯಾಪಿ ಸಂಕ್ರಾಂತಿ. ಹಾಂ, ಸೊ ನನ್ನ ಮಗ ತುಂಬ ಕ್ಯೂಟ್ ಕಾಣಿಸ್ತಾ ಇದ್ದೆ. ನನ್ನ ಮಗ ರೆಡಿಯಾಗಿದ್ದಾನೆ. ಇವಾಗ ಅವನಿಗೆ ಎಳ್ಳನ್ನ ಎಳ್ಳು ಬೀರ್ಬೇಕು ಇವಾಗ. ಅವನು ಅವನದೇ ಪ್ರಪಂಚದಲ್ಲಿದ್ದಾನೆ. ಸೊ ಇವಾಗ ಅವನಿಗೆ ಆರತಿ ಎಲ್ಲ ಮಾಡೋದಕ್ಕೆ ರೆಡಿ ಮಾಡಬೇಕು. ಸೊ ಇವಾಗ ನಂದು ಫ್ರೆಶ್ ಅಪ್ ಆಗಿದೆ. ಫಸ್ಟ್ ದೇವ್ರ ಪೂಜೆ ಮಾಡಿ ಅವನ ಹತ್ರನೂ ದೇವ್ರಿಗೆ ನಮಸ್ಕಾರ ಮಾಡಿಸಿ ನೆಕ್ಸ್ಟ್ ಅವನಿಗೆ ಆರತಿ ಮಾಡಿಸ್ತೀನಿ ಮಾಡ್ತೀನಿ. ಹರ್ಷ ಕೂಡ ಬಂದರು. ನಾನು ಬಂದಾಗಿಂದ ಸ್ನಾನ ಮಾಡಿ ಸ್ನಾನ ಮಾಡಿ ಅಂತ ಹೇಳಿ ಹೇಳಿ ಸಾಕಾಗೋಯ್ತು. ಸೊ ಫೈನಲಿ ಇವಾಗ ಹೋಗಿದ್ದಾರೆ. ಸೊ ಅವರು ಬಂದಮೇಲೆ ಒಟ್ಟಿಗೆ ಆರತಿ ಮಾಡ್ತೀನಿ, ತೋರಿಸ್ತೀನಿ. ಏನಕ್ಕಂದ ಎಲ್ಲಿ ಬರ್ತಿದ್ದೀರಾ? ಹ್ಞೂ ನನ್ನ ಮಗ ನಿಂತ್ಕೋತಾನೆ ಇವಾಗ. ಹಾಂ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಅಮ್ಮ ಹತ್ರ ಬಾ ಕಂದ. ಏ ಮುದ್ದು ಕಂದ.
ಇನ್ನು ಬೆಳಗ್ಗೆನೇ ಅಮ್ಮ ಪೂಜೆ ಎಲ್ಲ ಮಾಡಿದ್ದಾಗಿತ್ತು. ನಾನು ನನ್ನ ಮಗ ಪೂಜೆ ಮಾಡೋದಷ್ಟೇ ಬಾಕಿ ಇದ್ದಿದ್ದು. ಹಾಗಾಗಿ ಇವಾಗ ಅವನನ್ನು ಜೊತೆಯಲ್ಲಿ ಕೂರಿಸ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ನನ್ನ ಜೊತೆ ಪೂಜೆ ಮಾಡ್ಬೇಕಾದ್ರೆ ಅವನನ್ನು ಕೂರಿಸ್ಕೊಂಡು ಪೂಜೆ ಮಾಡ್ತೀನಿ. ಮಕ್ಕಳಿಗೆ ನಾವು ಹೇಳ್ಕೊಟ್ಟು ಕಲಿಸೋದಕ್ಕಿಂತ ಮಕ್ಕಳು ನಮ್ಮನ್ನು ನೋಡಿ ಅನುಸರಿಸೋದು ತುಂಬಾ ಇರುತ್ತೆ. ಸೊ ನಾವು ಏನು ಮಾಡ್ತೀವಿ, ಏನು ಮಾತಾಡ್ತೀವಿ, ಹೇಗೆ ನಡ್ಕೊತೀವಿ ಅದನ್ನು ಅವರು ತುಂಬಾ ಅನುಸರಿಸ್ತಾರೆ. ಬೇಗ ಇಂಪ್ಯಾಕ್ಟ್ ಆಗುತ್ತೆ ಮಕ್ಕಳಿಗೆ. ಹಾಗೆ ಮಕ್ಕಳನ್ನ ಅದಕ್ಕಾಗಿ ಹೇಳೋದು, ಮಕ್ಕಳು ಒಂದು ಮಿರರ್ ಇದ್ದಾಗೆ ನಾವು ಯಾವ ಥರ ಆ್ಯಕ್ಟ್ ಮಾಡ್ತೀವಿ ಅದೇ ಥರ ರಿಯಾಕ್ಷನ್ ಸಿಗುತ್ತೆ ಅಂತ ಹೇಳಿ. ಸೊ ಅಟ್ಲೀಸ್ಟ್ ನಾವು ಪೂಜೆ ಮಾಡಬೇಕಾದ್ರೆ ಮಗುಗೆ ಅದ್ರ ಬಗ್ಗೆ ಒಂದು ಭಯ ಭಕ್ತಿ ಬರುತ್ತೆ. ಜೊತೆಗೆ ಕೆಲವೊಂದು ಶ್ಲೋಕ ಪಠಣೆ ಮಾಡ್ತೀನಿ, ಅದನ್ನು ಕೇಳ್ತಾ ಕೇಳ್ತಾ ಅವನಿಗೂ ಕೂಡ ಅದನ್ನು ಕಲಿಬೇಕು ಅಂತ ಅನ್ನಿಸ್ಬೋದು ಅಂತ ಹೇಳಿ ಅವನನ್ನು ಜೊತೆಯಲ್ಲಿ ಇಟ್ಕೊತೀನಿ. ಜೊತೆಗೆ ಅವನನ್ನು ಒಬ್ಬೊಬ್ಬನೇ ಬಿಡೋದಕ್ಕೂ ಸಿಕ್ಕಾಪಟ್ಟೆ ಭಯ ಅನಿಸುತ್ತೆ. ಸೊ ಹಾಗಾಗಿ ಪೂಜೆ ಎಲ್ಲ ಆಯಿತು. ಇವಾಗ ಇವಾಗ ಅವನಿಗೆ ಫಲ ಹಿರಿಯೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಾಕಂದ. ಹ್ಞೂ. ಇನ್ನು ನನ್ನ ಮಗನ ಮೊದಲನೇ ಸಂಕ್ರಾಂತಿ ಹಬ್ಬ, ತುಂಬಾ ಖುಷಿ ಇದೆ. ನನ್ನ ಮಗನ ಜೊತೆ ಎಲ್ಲ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡ್ತಾ ಇರೋದು ಒಂದು ಹೊಸ ಅನುಭವನೇ ಕೊಡ್ತಾ ಇದೆ. ನನ್ನ ಮಗ ಅಂತೂ ಶುದ್ಧ ತುಂಟ. ಅವನು ಎಷ್ಟು ಸೈಲೆಂಟ್ ಅಷ್ಟೇ ತುಂಟ. ಒಂದು ಕ್ಷಣ ಕೂಡ ಅವನನ್ನು ನಾವು ಕಣ್ಣಿಗೆ ಮರೆ ಹಾಗೆ ಇರೋ ಇರೋ ಹಾಗೆ ಇಲ್ಲ, ಅಷ್ಟು ತುಂಟ ಅವನು. ಏನಾದರೂ ನನಗಂತೂ ಸಿಕ್ಕಾಪಟ್ಟೆ ಭಯ, ಯಾವಾಗಲೂ ಎತ್ಕೊಂಡೇ ಇರ್ತೀನಿ. ಸ್ಪೆಷಲಿ ನಮ್ಮ ಅಕ್ಕಪಕ್ಕದ ಮನೆಯವ್ರು ಬೈತಿರ್ತಾರೆ, ಯಾವಾಗಲೂ ಎತ್ಕೊಂಡಿರ್ತೀಯ ಮಗು ಕೆಳಗಡೆನೇ ಬಿಡಲ್ಲ ನೀನು ಅಂತೇಳಿ. ಏನಂದರೆ ಇವಾಗ ಅಂಬೆಗಾಲು ಹಾಕ್ತಾನೆ, ನಿಂತ್ಕೊಳ್ತಾನೆ, ಏನಾದರೂ ಗ್ರಿಪ್ ಸಿಕ್ಕಿದ್ರೆ ಸಾಕು ಪಟಾರ್ ಅಂತ ನಿಂತ್ಕೊಂಡ್ಬಿಡ್ತಾನೆ. ನನಗೆ ಭಯ ಎಲ್ಲಿ ಬಿದ್ದುಬಿಡ್ತಾನೆ, ತಲೆ ನೋವಾಗ್ಬಿಡುತ್ತೆ ಅಂತ. ಸಾಲದಕ್ಕೆ ನಮ್ಮದು ಅಂಗಳದ ಮನೆ, ಇಲ್ಲ ಅಂಗಳದೊಳಗಡೆ ಹೋಗ್ಬಿಡ್ತಾನೇನೋ, ಗಾಬರಿ ಯಾವಾಗಲೂ ಸೊಂಟದ ಮೇಲೆ ಇಟ್ಕೊಂಡಿರ್ತೀನಿ. ಭಯ ಇರುತ್ತಲ್ವ ಅದು ಮಗು ಎಲ್ಲಿ ನೋವಾಗ್ಬಿಡುತ್ತೋ ಅವನಿಗೆ ಅಂತೇಳಿ. ಏನಾದರೂ ಒಂದು ಸೆಕೆಂಡ್ ಅವನನ್ನು ಬಿಟ್ಟು ನಾವು ಹೀಗೆ ತಿರುಗಿ ತಿರುಗೋಷ್ಟರಲ್ಲಿ ಏನಾದರೂ ಒಂದು ಮಾಡಿರ್ತಾನೆ, ಅಷ್ಟು ತುಂಟ ಅವನು. ಹಾಗಾಗಿ ಅವನನ್ನು ಯಾವಾಗಲೂ ಎತ್ಕೊಂಡೇ ಇರ್ತೀನಿ. ಸೊ ಎಸ್, ಇವಾಗಲೂ ಅಷ್ಟೇ ಒಂದು ಕ್ಷಣ ಬಿಟ್ಟಿರೋಂಗಿಲ್ಲ. ಹಾಗಾಗಿ ಅಮ್ಮ ಎತ್ಕೊಬೇಕು, ನಾನು ಏನಾದ್ರು ಇದ್ದರೆ ಮಾಡಬೇಕು, ಇಲ್ಲ ನಾನು ಎತ್ಕೊಬೇಕು, ಇಲ್ಲ ಅಮ್ಮ ಕೆಲಸ ಮಾಡ್ಕೊಬೇಕು. ಹಾಗಾಗಿ ಬೆಳಗ್ಗೆ ಟೈಮ್ ನಮ್ಮ ಅಮ್ಮ ನಮ್ಮನ್ನು ಎಬ್ಸಲ್ಲ ಬೇಗ, ಇಲ್ಲ ಅವನು ಎದ್ದು ಬಿಡ್ತಾನೆ, ಅವನೇನು ಇಟ್ಕೊಂಡಂತೂ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಸೊ ನಮ್ಮಮ್ಮ ಬೇಗ ಎಬ್ಸಲ್ಲ ನಮ್ಮನ್ನು. ಇನ್ನು ಹರ್ಷ ಹಬ್ಬದ ದಿನ ಬಂದರು, ಬೆಳಗ್ಗೆನೇ ಬಂದರು. ಅವ್ರು ತಿಂಡಿ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ಅಂದರೆ ಒಂದು ಏಯ್ಟಿ ಕಿಲೋಮೀಟರ್ಸ್ ಡ್ರೈವ್ ಮಾಡ್ಕೊಂಬರೋದಿರುತ್ತೆ ಅಲ್ವಾ, ಸೊ ಹಾಗಾಗಿ ಅವ್ರು ಮಲಗಿದ್ರು. ಇವಾಗ ಅವ್ರನ್ನ ಎಬ್ಸಿ ಅವರು ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದರು. ಮಗನ ಜೊತೆ ಆಟ ಆಡ್ತಾ ಇದ್ದಾರೆ. <laughs> ಅವ್ರಿಗೆ ತುಂಬ ಶೈ ನೇಚರ್ ಇದೆ, ಬಟ್ ಮಗನ ವಿಷಯ ಬಂದ್ರಂತೂ ಫುಲ್ ಆ್ಯಕ್ಟಿವ್ ಆಗಿಬಿಡ್ತಾರೆ. ಸೊ ಇವಾಗ ನನ್ನ ಮಗನಿಗೆ ಕೂರಿಸಿ ಅವನಿಗೆ ಆರತಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ.
ಇನ್ನು ನನ್ನ ತರಲೆ ತಿಮ್ಮ ಅವನು ಸುಮ್ಮನೆ ಕೂರ್ಬೇಕಂದ್ರೆ ಅವ್ನ ಕೈಗೆ ಏನಾದರೂ ಕೊಡಬೇಕು. ಸೊ ಅಲ್ಲಿರೋ ಸಕ್ಕರೆ ಅಚ್ಚೆಲ್ಲ ಎಳ್ಕೊಂಡು ಅದ್ರ ಪಾಡಿಗೆ ಅದು ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾ ಕೂತಿದೆ. ಸೊ ಅದು ನೋಡೋದೇ ಒಂಥರ ಕ್ಯೂಟ್ ಮೂಮೆಂಟ್ ಅದು. ಸೊ ಎಸ್, ಈ ಥರ ನನ್ನ ಮಗನಿಗೆ ಮೊದಲನೇ ಸಂಕ್ರಾಂತಿನಲ್ಲಿ ಆರತಿ ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ಪ್ರಿಪ್ರೇಷನ್ಸ್ ಆಗಿದೆ. ನೋಡ್ತಾ ಇರ್ಬೋದು ನನ್ನ ಪುಟಾಣಿ ಅದಕ್ಕೊಂಥರ ಹೊಸ ಫೀಲ್, ಖುಷಿ ಪಡ್ತಾ ಇದೆ ಎಲ್ಲನೂ. ಅಲ್ಲಿರೋ ಸಕ್ಕರೆ ಅಚ್ಚೆಲ್ಲ ತೆಗ್ದು ಎಸ್ಕೊಂಡು ಆಟ ಆಡಿಕೊಂಡು ಆ ಮಕ್ಳ ಪ್ರಪಂಚನೇ ಒಂಥರ ತುಂಬ ಬ್ಯೂಟಿಫುಲ್ ಅಲ್ವಾ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಪುಟಾಣಿ ಅಂತೂ ಫುಲ್ ಕನ್ಫ್ಯೂಸ್ ಆಗೋಗ್ಬಿಟ್ಟಿದ್ದಾನೆ, ಯಾಕೆಲ್ಲ ನನ್ನನ್ನು ಇಷ್ಟೊಂದು ಎಂಟರ್ಟೈನ್ ಮಾಡ್ತಾ ಇದ್ದಾರೆ ಅಂತೇಳಿ. ಬಟ್ ಏನೋ ಒಂದು ನಂಗೆ ಹೊಸ ಆಟ ಸಾಮಾನು ಸಿಕ್ಕಿದೆ ಅಂತ ಹೇಳಿ ಅದು ಫುಲ್ಲು ಜಾಲಿಯಾಗಿ ಆಟ ಆಡ್ತಾ ಇದೆ. ಸೊ ಇವಾಗ ಅವನಿಗೆ ಎಲ್ಲ ಎಳ್ಳೆಲ್ಲ ಹಾಕೋದಿಕ್ಕೆ ಅಂತ ಹೇಳಿ ಆರತಿ ಮಾಡಲಿಕ್ಕೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಹೀಗೆ ಮಗುನ ಒಂದು ಕಡೆ ಕೂರಿಸಿ ಮನೆಯಲ್ಲಿರೋರೆಲ್ಲರೂ ಕೂಡ ಮಗು ಯಾವುದೇ ರೀತಿ ಹಠ ಮಾಡದೇ ಇರಲಿ, ಮಗು ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳಿ ಮಗುಗೆ ಆಶೀರ್ವಾದ ಮಾಡಿ ಎಳ್ಳೆಲ್ಲ ತಲೆ ಮೇಲಿಂದ ಹಾಕಿ ಇವಾಗ ಆರತಿ ಮಾಡ್ತಾ ಇದ್ದೀನಿ, ಯಾವುದೇ ಥರ ದೃಷ್ಟಿ ಆಗದೇ ಇರಲಿ ಅಂತ ಹೇಳಿ.
ಸೊ ಇವಾಗ ರೆಡಿ ಆಗಿದ್ದಾಯ್ತು. ನಾನು ಸೀರೆ ಹಾಕೊಂಡು ರೆಡಿ ಆಗಿದ್ದೀನಿ. ಇದು ನಮ್ಮ ಯಜಮಾನ್ರು ಕೊಡ್ಸಿದಂಥ ಸೀರೆ, ತುಂಬಾ ಇಷ್ಟಪಟ್ಟು ಕೊಡ್ಸಿದ ಸೀರೆ. ಸೊ ಈಗ ನಾನು ಪುಟಾಣಿ ಇಬ್ರು. ಪಪ್ಪ ಏನ್ ಮಾಡ್ತು, ಏನ್ ಮಾಡ್ತು ಕಂದ ಪಪ್ಪ?
ಸೊ ಇವಾಗ ನಾನು ಪುಟಾಣಿ ಎಲ್ಲ ಎಲ್ಲ ಮನೆಗಳಿಗೂ ಹೇಳ್ಕೊಡೋಣ ಅಂತೇಳಿ ಹೋಗ್ತಾ ಇದೀವಿ. ಸೊ ಹಾಗೆ ನಾನು ಸಿಂಪಲ್ ಆಗಿ ರೆಡಿ ಆದೆ. ಸೊ ರಿಫ್ಲೆಕ್ಟ್ ಆಗ್ತಿದೆ ಏನೋ ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಮೋಡ ಕವಿದ ವಾತಾವರಣನೂ ಇದೆ. ಸೊ ಎಸ್, ಇವಾಗ ಹೋಗ್ಬೇಕು. ರುಚಿ ಇದ್ದಿದ್ರೆ ಅವಳು ಕರ್ಕೊಂಡು ಹೋಗ್ತಾ ಇದ್ಲು. ಆ್ಯಕ್ಚುಲಿ ಅವಳು ಅದು ಇದೆಲ್ಲ ಇಷ್ಟಪಡಲ್ಲ ಹಂಗೆಲ್ಲ. ಮೊದಲೆಲ್ಲ ಹೇಳ್ಬೇಕು ಅಂತ ಅಂದರೆ ಅವಳು ತುಂಬ ದಿನದಲ್ಲೇ ಬಿಟ್ಬಿಟ್ಲು. ಬಟ್ ನನಗೆ ಇಷ್ಟ ಆಗುತ್ತೆ. ನಾನು ಎಲ್ರ ಮನೆಗೂ ಹೋಗಿ ಎಳ್ಳೆಲ್ಲ ಕೊಟ್ಟು ಬರ್ತಿದ್ದೆ. ಮದುವೆ ಆದಾಗಿಂದ ಕೊಟ್ಟಿರಲಿಲ್ಲ. ಸೊ ಈ ಸಲ ನನ್ನ ಮಗನ ಜೊತೆ ಹೇಳ್ಕೊಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ಅದೇ ಹೇಳ್ತಾ ಇದ್ದೆ, ನೀನು ಇದ್ದಿದ್ರೆ ನನ್ನ ಮಗನ ಕರ್ಕೊಂಡೋಗಿ ಹೇಳ್ಕೊಡ್ಬೋದಿತ್ತು ಕಣೆ ಅಂತೇಳಿ. ಅದಕ್ಕೆ ಅವಳು ಹೇಳ್ತಾ ಇದ್ಲು, ಓ ನಾನೇ ಕೊಡ್ತಿರ್ಲಿಲ್ಲ, ಈ ನನ್ನ ಮಗನ ಕರ್ಕೊಂಡೋಗಿ ಕೊಡ್ತಿದ್ನ ಹೋಗೆಲ್ಲೇ ಅಂತಿದ್ಲು. ಸೊ ಅವಳು ಅಷ್ಟು ಇಷ್ಟಪಡಲ್ಲ, ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ ಅಲ್ಲ ಮಗನೇ. ಸೊ ಇವಾಗ ಹೇಳ್ಕೊಡಕ್ಕೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ.
ಇನ್ನು ಹಬ್ಬಕ್ಕೆ ಅಮ್ಮ ಹೊಸ ಬಟ್ಟೆ ಕೊಡಿಸಿದ್ರು. ನಾ ಅದೇ ಬಟ್ಟೆ ಹಾಕ್ಕೊಳ್ಳೋಣ ಅಂತಿದ್ದೆ. ಬಟ್ ಹರ್ಷ ಬಂದು ಇಲ್ಲ ಈ ಸೀರೆ ಹಾಕೋ ಅಂತ ಹೇಳಿದ್ರು. ಇದು ಅದು ಅವರೇ ಕೊಡಿಸಿದ್ದಂಥದ್ದು. ಪುಟಾಣಿ ನಾಮಕರಣದಲ್ಲಿ ನಾಮಕರಣಕ್ಕೆ ಸೀರೆ ತೊಗೊಳಕ್ಕೆ ಹೋದಾಗ ಈ ಸ್ಯಾರಿ ತೊಗೊಂಡಿದ್ದಂಥದ್ದು. ಇದು ಕರ್ನಾಟಕ ಸ್ಯಾರೀಸ್ನಲ್ಲೇ ತೊಗೊಂಡಿದ್ದು. ಅವರು ಹರ್ಷ ಇಲ್ಲ ಇವತ್ತು ಸೀರೆ ಹಾಕು ಅಂತ ಹೇಳಿದ್ರು. ಸೊ ಹಾಗಾಗಿ ಸೀರೆ ಹಾಕ್ಕೊಂಡೆ. ಬಟ್ ಪುಟಾಣಿನ ಎತ್ಕೊಂಡು ಇದೆಲ್ಲ ಇಟ್ಕೊಂಡು ಹೋಗೋದಕ್ಕೆ ಸಿಕ್ಕಾಪಟ್ಟೆ ಹಿಂಸೆ ಅನ್ನಿಸ್ತಾ ಇತ್ತು. ಸೊ ಹೇಗೋ ಆಗೋ ಹೇಗೋ ಮಾಡಿ ಕೊಟ್ಬಿಟ್ಟು ಬಂದೆ. ಇನ್ನು ಅಷ್ಟರಲ್ಲಿ ಅಮ್ಮ ಟೀ ಟೈಮ್ಗೆ ಬಿಸಿ ಬಿಸಿಯಾಗಿ ವಡೆ ಮಾಡ್ತಾಯಿದ್ರು. ಸೊ ಒಂದು ಒಳ್ಳೆ ಟೀ ಕುಡಿದು ವಡೆ ಬಿಸಿ ಬಿಸಿ ವಡೆ ತಿಂತಾ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ನನ್ನ ಪುಟಾಣಿ ಅಂತೂ ದಿನೇ ದಿನೇ ಹೊಸ್ದು ಹೊಸ್ದಾಗಿ ಒಂದೊಂದು ಏನಾದರೂ ಕಲಿತಾ ಇರುತ್ತೆ. ನೋಡ್ತಾ ಇರ್ಬೋದು ಅದೆಷ್ಟು ಕ್ಯೂಟ್ ಕ್ಯೂಟಾಗಿ ಅಂಬೆಗಾಲು ಹಾಕೊಂಡು ಬರ್ತಿದೆ ಅಂತೇಳಿ. ಜೊತೆಗೆ ಇವಾಗ ಅಮ್ಮ ಅವರೆಕಾಳು ಹುರ್ಗಾಳು ಕೂಡ ಮಾಡ್ತಾಯಿದ್ದಾರೆ. ಅಂದರೆ ಅವರೆಕಾಳು ಮಿಕ್ಸ್ಚರ್. ಅವರೆಕಾಳು ಸೀಸನ್ ಬಂತು ಅಂದರೆ ನಮ್ಮ ಕಡೆ ಅಂತೂ ಕಾಮನ್, ನಮ್ಮ ಮನೆಯಲ್ಲಿ ಯಾವಾಗಲೂ ಮಾಡ್ತೀವಿ, ವರ್ಷ ವರ್ಷ ಮಾಡ್ತೀವಿ. ಸ್ಪೆಷಲಿ ನಮ್ಮ ಅಪ್ಪಾಜಿ ಇದ್ದಾಗ ತುಂಬ ಮಾಡ್ತಿದ್ವಿ, ಬಟ್ ಇವಾಗ ಕಮ್ಮಿ ಆಗಿತ್ತು. ಬಟ್ ಹರ್ಷನ್ಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಕಂಪಲ್ಸರಿ ಮಿಸ್ ಮಾಡದೆ ಮಾಡೇ ಮಾಡ್ತೀವಿ. ಸೊ ಅಮ್ಮ ಮೊದಲೇ ಕಾಳೆಲ್ಲ ಬಿಡಿಸಿ ಅದನ್ನು ಇತಿಕ್ಸಿ ಇಟ್ಕೊಂಡಿದ್ರು. ಈಗ ಅದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಹಾಗೆ ಹರಡ್ಕೊಂಡಿದ್ದಾರೆ. ಅಂದರೆ ಒಂದು ಸ್ವಲ್ಪ ನೀರಿನ ಅಂಶ ಇರುತ್ತೆ ಅಲ್ವಾ, ಕಾಳನ್ನು ಇದಿಕ್ಸ್ಬೇಕಾದ್ರೆ ನೀರಿನೊಳಗಡೆ ಇರುತ್ತಲ್ಲ, ಸೊ ಅದು ಎಣ್ಣೆಗೆ ಹಾಕಿದ ತಕ್ಷಣ ಅದು ಸಿಡಿದ್ಬಿಡುತ್ತೆ. ಹಾಗಾಗಿ ತುಂಬ ಒಣಗಾಕಬಾರ್ದು, ಎಣ್ಣೆ ಬಿಸಿಯಾಗೋವರೆಗೂ ಒಂದು ಎರಡು ನಿಮಿಷ ಹಾಗೆ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಇವಾಗ ಬಿಸಿಯಾಗಿರೋ ಎಣ್ಣೆಗೆ ಏನು ಅವರೆಕಾಳು ಇದಕ್ಕಿದ ಅವರೆಕಾಳಿತ್ತು ಇದನ್ನು ಸೇರಿಸ್ಕೊಂಡಿದ್ದಾರೆ. ಸೊ ಸ್ವಲ್ಪನೇ ಹಾಕ್ಕೊಬೇಕು. ಮತ್ತು ಈ ಅವರೆಕಾಳು ಸ್ವಲ್ಪ ಬೇಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇವಾಗ ನೋಡ್ತಾ ಇರ್ಬೋದು, ಇವಾಗ ಒನ್ಸ್ ಹಾಕ್ಕೊಂಡಿದ್ದಾರೆ, ಒಂದು ಎರಡು ಬೌಲಷ್ಟು ಹಾಕ್ಕೊಂಡಿದ್ದಾರೆ. ಸೊ ಸ್ವಲ್ಪನೇ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೋಬೇಕು. ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕು, ಗೊತ್ತಾಗುತ್ತೆ. ಈಗ ನೋಡಿ ಈ ಥರ ಗೋಲ್ಡನ್ ಬ್ರೌನ್ ಬಂದಿದೆ. ಸೊ ಇವಾಗ ಇದಾಗಿದೆ ಅಂತ ಹೇಳಿ. ಸೊ ಹೀಗೆ ಒಂದೊಂದು ಒಂದೊಮ್ಮೆ ಒಮ್ಮೊಮ್ಮೆನೇ ಸೊ ಸ್ವಲ್ಪ ಹಾಕಿ ಸೊ ಸ್ವಲ್ಪ ಹಾಕಿ ಬೇಯಿಸ್ಕೊಳ್ಬೇಕು.
ಸೊ ಇವಾಗ ಒಮ್ಮೆಲೆ ಎಲ್ಲ ಅವರೆಕಾಳನ್ನು ಕೂಡ ಬೇಯಿಸಿದಾಗಿದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಹೇಳಿ. ಸ್ಟಾರ್ಟಿಂಗ್ ಅದನ್ನು ಎಣ್ಣೆಯಿಂದ ತೆಗೆದ ತಕ್ಷಣ ಸ್ವಲ್ಪ ಮೆತ್ತೆ ಅನಿಸುತ್ತೆ, ಸ್ವಲ್ಪ ಅದು ಒಂದು ಟೂ ತ್ರೀ ಮಿನಿಟ್ಸ್ ಅದು ಬಿಸಿ ಆರಿದ್ಮೇಲೆ ಅದು ಕ್ರಿಸ್ಪಿ ಬರುತ್ತೆ. ಅದನ್ನು ನೋಡಿ ತೆಗಿಬೇಕಾಗತ್ತೆ. ಸೊ ಈ ರೀತಿಯಾಗಿ ಅದು ಆಗಿದೆ ಅಂದಾಗ ಎಣ್ಣೆ ಬಿಟ್ಟು ಅದು ಮೇಲೆ ಅದೇ ಏಳುತ್ತೆ. ಸೊ ಅವಾಗ ಗೊತ್ತಾಗುತ್ತೆ ಅದು ಬೆಂದಿದೆ ಅಂತ ಹೇಳಿ. ಮತ್ತು ತುಂಬಾ ಕೂಡ ಬೇಯಿಸೋದಿಕ್ಕೆ ಹೋಗಬಾರ್ದು, ಅದು ಗಟ್ಟಿ ಆಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಸೊ ಇವಾಗ ಈ ರೀತಿ ಎಲ್ಲ ಇದ್ಕಿದ ಅವರೆಕಾಳನ್ನು ಎಣ್ಣೆಯಲ್ಲಿ ಹಾಕಿ ಕರಿದಿಟ್ಕೊಂಡಿದ್ದಾಗಿದೆ. ಸೊ ಇವಾಗ ಇದಕ್ಕೆ ಮಿಕ್ಸ್ಚರ್ ಮಾಡ್ಕೊಬೇಕಲ್ವ. ಸೊ ಇದ್ರ ಜೊತೆಗೆ ಅವಲಕ್ಕಿ, ಕಡಲೆ ಬೀಜ, ಕಡಲೆ, ಕೊಬ್ಬರಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಕೊಬ್ಬರಿ, ಜೊತೆಗೆ ಅದಕ್ಕೆ ಮೇಲೆ ಒಣಮೆಣ್ಸಿನ್ಕಾಯಿ, ಕರಿಬೇವು, ಹಾಗೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಈ ರೀತಿಯಾಗಿ ಮಿಕ್ಸ್ಚರ್ ಮಾಡಿಕೊಂಡು ಒಂದು ಎರಡು ತಿಂಗಳುಗಳ ಕಾಲ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಸೊ ಅವರೆಕಾಳು ಸೀಸನ್ ಅಲ್ವಾ, ಹೊಸದಾಗಿ ಏನಾದರೂ ಮಾಡ್ಕೊಂಡು ತಿಂತಿದ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ಅಮ್ಮ ಕಡಲೆ ಬೀಜ ನಾನು ಆಗಲೇ ಹೇಳ್ದಾಗೆ ಸೊ ಎಲ್ಲವನ್ನು ಕೂಡ ಫ್ರೈ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ತಾರೆ. ಸೊ ಫೈನಲಿ ಇವಾಗ ಮಿಕ್ಸ್ಚರ್ಗೆ ಕಡಲೆ ಬೀಜ, ಕಡಲೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಜೊತೆಗೆ ಗಟ್ಟಿ ಅವಲಕ್ಕಿ, ಮಿಕ್ಸ್ಚರ್ ಅವಲಕ್ಕಿ ಅಂತ ಕೇಳಿದ್ರೆ ದಿನಸಿ ಅಂಗಡಿನಲ್ಲಿ ಕೊಡ್ತಾರೆ. ಸೊ ಇದೆಷ್ಟು ಇವು ಎಲ್ಲವನ್ನೂ ಕೂಡ ಫ್ರೈ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ಬೆಳ್ಳುಳ್ಳಿ ಮತ್ತು ಕೊಬ್ಬರಿನ ಸ್ಕಿಪ್ ಮಾಡಿದ್ದಾರೆ, ನನಗಿಷ್ಟ ಆಗಲ್ಲ, ಹಾಗಾಗಿ ಅದನ್ನು ಸ್ಕಿಪ್ ಮಾಡಿದ್ದಾರೆ. ಆ್ಯಂಡ್ ಇದೆಲ್ಲವನ್ನು ಕೂಡ ಎಣ್ಣೆಯಿಂದ ತೆಗ್ದು ಸ್ವಲ್ಪ ಬಿಸಿ ಇರಬೇಕಾದ್ರೇ ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಹಚ್ಚ ಖಾರದ ಪುಡಿನ ಸೇರಿಸಿದ್ರೆ ಫೈನಲಿ ಅವರೆಕಾಳು ಮಿಕ್ಸ್ಚರ್ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ, ಒಂದೆರಡು ತಿಂಗಳುಗಳ ಕಾಲ ಇಟ್ಟು ತಿನ್ಬೋದು. ಸೊ ಎಸ್, ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಈ ಮಿಕ್ಸ್ಚರ್ನ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಸೊ ಓಕೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗ್ನ ಸಿಗ್ತೀನಿ. Thank you for watching. ನಮಸ್ಕಾರ.